ಶಿವಮೊಗ್ಗದಲ್ಲಿ ಜನವರಿ ಹನ್ನೆರಡರಂದು ಶಿವಸಂಕಲ್ಪ ಎಂಬ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಈ ಕಾರ್ಯಕ್ರಮ ನಗರದ ಕುವೆಂಪು ರಂಗಮಂದಿರದಲ್ಲಿ ನಡೆಯಲಿದ್ದು, ಕಾರ್ಯಕ್ರಮದ ಉದ್ಘಾಟನೆಯನ್ನ ಗುರುಸಿದ್ದ ರಾಜಯೋಗೇಂದ್ರ ಮಾಡಲಿದ್ದಾರೆ ಎಂದು ಇಂದು ಶಿವಮೊಗ್ಗದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಇ ವಿಶ್ವಾಸ್ ಮಾಹಿತಿ ನೀಡಿದರು.
ಎಂ ಎಲ್ ಸಿ ಆದಂಥ ರುದ್ರೇಗೌಡರು ಬರ್ತಾ ಇದ್ದಾರೆ. ಮತ್ತೊಬ್ಬರು ಈಗಿನ ಎಮ್ ಎಲ್ ಸಿ ಆದಂತಹ ಡಾಕ್ಟರ್ ಧನಂಜಯ್ ಸರ್ಜಿ ಅವರು ಬರ್ತಾ ಇದ್ದಾರೆ. ಮತ್ತೊಬ್ಬರು ಎಮ್ ಎಲ್ ಸಿ ಆದಂಥ ಡಿ ಎಸ್ ಅರುಣ್ ಅವರು ಬರ್ತಾ ಇದ್ದಾರೆ. ಹಾಗೆ ನಮ್ಮ ವೀರಶೈವ ಲಿಂಗಾಯತ ಸಮಾಜದ ಅಧ್ಯಕ್ಷ ಆಗಿರ್ತಕ್ಕಂಥ ಬಸವೇಶ್ವರ ಸಮಾಜದ ಅಧ್ಯಕ್ಷ ಜ್ಯೋತಿ ಪ್ರಕಾಶ್ ಅವರಿದ್ದಾರೆ. ಈ ಹಿರಿಯರಾದಂಥ ಈಶ್ವರಯ್ಯನವರಿದ್ದಾರೆ. ಮತ್ತೆ ಇನ್ನೊಬ್ಬರು ಹಿರಿಯರಾದಂತಹ ಮಹೇಶ್ವರ ಮಹೇಶ್ವರಪ್ಪನವರು ಇದ್ದಾರೆ. ಹಾಗೆ ಸಾಕಷ್ಟು ಎಲ್ಲ ಸಮಾಜದ ಮುಖಂಡರುಗಳು ಕೂಡ ನಾವು ಆ ಒಂದು ಸಭೆಗೆ ಕರೀತಾ ಇದ್ದೇವೆ. ಇಷ್ಟೆಲ್ಲ ಆದ ನಂತರ ಈ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಖ್ಯಾತ ಜಾನಪದ ಕಲಾವಿದರಾದಂಥ ಶಂಭು ಬಳಗಾರ್ ಅವರು ಉಪನ್ಯಾಸಕರು, ಅವರ ಉಪನ್ಯಾಸ ಕೂಡ ಇದೆ. ಹೀಗೆ ನಾವು ಆಗ್ಲೇ ಶಿವಮೊಗ್ಗದ ವಿವಿಧ ಬಡಾವಣೆಗಳಲ್ಲಿ ನಮ್ಮ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು ಈಗಾಗಲೇ ಮನೆ ಮನೆಗೆ ಹೋಗಿ ಕರೆಯುವಂತ ಒಂದು ಪ್ರಯತ್ನ ಮಾಡಿದ್ದಾರೆ. ಹನ್ನೆರಡನೇ ತಾರೀಕು ಕುವೆಂಪು ರಂಗಮಂದಿರದಲ್ಲಿ ಈ ಕಾರ್ಯಕ್ರಮ ಸಂಜೆ ಐದು ಗಂಟೆಗಿದೆ. ನಮ್ಮ ನಿರೀಕ್ಷೆ ಸುಮಾರು ಒಂದರಿಂದ ಒಂದೂವರೆ ಸಾವಿರ ಜನ ಬರ್ಬೋದು ಅಂತೇಳಿ ನಿರೀಕ್ಷೆ ಈಗ ಆ ಕಾರ್ಯಕ್ರಮ ಕೂಡ ಇದೆ. ಆ, ತಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ಪ್ರಚಾರವನ್ನು ಕೊಟ್ಟು ನಮ್ಮ ಸಂಘಟನೆಯ ಉದ್ದೇಶಗಳನ್ನ ತಿಳಿಸಿ ಒಂದು ಈ ಹಿಂದೂಗಳ ಒಂದು ಮಹತ್ತರ ಕಾರ್ಯದಲ್ಲಿ ವೀರಶೈವ ಸಂಘಟನೆ ಒಟ್ಟಾಗಿರ್ತಕ್ಕಂಥದ್ದನ್ನ ತಾವೆಲ್ಲ ಕೂಡ ಜನಕ್ಕೂ ತಿಳಿಸ್ಬೇಕು ಅಂತೇಳಿ ತಮ್ಮಲ್ಲಿ ಮನವಿಯನ್ನ ಮಾಡ್ತಾ ಇದ್ದೇನೆ. ಈಗಾಗಲೇ ನಮ್ದು ಮುಖ್ಯ ಘಟಕ ಅಂದ್ರೆ ಶಿವಸಂಕಲ್ಪದ ಒಂದು ಪೇರೆಂಟ್ ಬಾಡಿ ಅಂತೇಳಿ ನಲವತ್ತೆಂಟು ಜನದ ಒಂದು ತಂಡ ಈಗಾಗಲೇ ರೆಡಿ ಆಗಿದೆ. ಇದ್ರ ಜೊತೆ ಜೊತೆಗೆ ನಾವು ಈಗಾಗಲೇ ಮಹಿಳಾ ತಂಡವನ್ನು ಕೂಡ ಮಾಡಿದ್ದೇವೆ. ಅಲ್ಲೂ ಕೂಡ ಸುಮಾರು ಐವತ್ತು ಜನರ ತಂಡ, ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ನಿರ್ದೇಶಕರು ಅಂತೇಳಿ ಐವತ್ತು ಜನದ ತಂಡ ಅದು ಕೂಡ ರೆಡಿಯಾಗಿದೆ. ಆಗ್ಲೇ ಯುವ ಘಟಕ ಅಂತೇಳಿ ಒಟ್ಟು ಐವತ್ತು ಜನದ ತಂಡ, ಈ ಪೇರೆಂಟ್ ಬಾಡಿ, ಮಹಿಳಾ ಘಟಕ, ಯುವ ಘಟಕ ಮೂರು ಕೂಡ ಈಗ ಆಲ್ರೆಡಿ ಸಿದ್ಧತೆಯನ್ನಾಗಿದೆ. ಮೊದಲನೇದಾಗಿ ನಾವು ಹನ್ನೆರಡನೇ ತಾರೀಕು ನಮ್ಮ ಪೇರೆಂಟ್ ಬಾಡಿಯ ಉದ್ಘಾಟನೆಯನ್ನು ಮಾಡ್ತೇವೆ. ಒಂದು ಸ್ವಲ್ಪ ಸಮಯ, ಒಂದು ತಿಂಗಳು ಅಥವಾ ಹದಿನೈದು ತಿಂಗಳು ತಗೊಂಡು ಸಮಯದ ನಂತರ ಮಹಿಳಾ ಘಟಕವನ್ನು ಕೂಡ ನಾವು ಉದ್ಘಾಟನೆ ಮಾಡಲಿದ್ದೇವೆ. ಆ ಮಹಿಳಾ ಘಟಕದ ಅಧ್ಯಕ್ಷರಾಗಿ ನಮ್ಮ ಮಾಜಿ ಕಾರ್ಪೊರೇಟರ್ ಆದಂತಹ ಆಶಾ ಚನ್ನಬಸಪ್ಪನವರಾಗಿದ್ದಾರೆ. ಹಾಗೇನೆ ಪ್ರಧಾನ ಕಾರ್ಯದರ್ಶಿಯಾಗಿ ಪುಷ್ಪ ಅವರಿದ್ದಾರೆ. ಹಾಗೆ ನಮ್ಮ ಪೇರೆಂಟ್ ಬಾಡಿಯಲ್ಲೂ ಕೂಡ ಮಹಿಳೆಯರನ್ನ ತಗೋಬೇಕು ಅಂತೇಳಿ ಸಮಾಜದಲ್ಲಿ ಸಾಕಷ್ಟು ಕೆಲಸವನ್ನು ಮಾಡಿದಂಥ ರತ್ನಮ್ಮ ಅವ್ರು ನಮ್ಮ ಜೊತೆ ಇದ್ದಾರೆ. ಹಾಗೆ ಗೌರಮ್ಮನವ್ರು ಕೂಡ ನಮ್ಮ ಜೊತೆಲಿದ್ದಾರೆ. ಈ ಏನು ವೇದಿಕೆ ಅಂದ್ರೆ ಈ ಒಂದು ಪತ್ರಿಕಾ ಭವನದಲ್ಲಿ ಕೂತಿರ್ತಕ್ಕಂಥ ಎಲ್ಲರೂ ಕೂಡ ನಮ್ಮ ಒಂದು ಶಿವಸಂಕಲ್ಪದ ನಿರ್ದೇಶಕರುಗಳು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಯುವ ಘಟಕದ ಈಗ ಇನ್ನು ನಾವು ಯುವ ಘಟಕವನ್ನು ರಚನೆ ಮಾಡ್ತಾ ಇದ್ದೀವಿ. ಆ ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳದೆಲ್ಲ ಒಟ್ಟಾರೆ ಒಂದು ಒಮ್ಮತದ ತೀರ್ಮಾನ ತಗೊಂಡು ಅದನ್ನು ಕೂಡ ಮಹಿಳಾ ಘಟಕ ಆದ ನಂತರ ನಾವು ಅದನ್ನು ಕೂಡ ಅನೌನ್ಸ್ ಮಾಡಲಿದ್ದೇವೆ. ವೀರಶೈವರು ಬೇರೆ, ಲಿಂಗಾಯತರು ಬೇರೆ ಅಲ್ಲ. ವೀರಶೈವ ಲಿಂಗಾಯತರ ಒಕ್ಕೂಟ ಅಂತಾನೆ ಮಾಡಿದ್ವಿ. ಅದನ್ನೆಲ್ಲ ಒಪ್ಕೊಂಡವ್ರು ಇಲ್ಲಿ ನಮ್ಮ ಜೊತೆ ಇದ್ದಾರೆ, ಒಪ್ಕೊಂಡವ್ರು ನಮ್ಮ ಜೊತೆ ಬರ್ತಾ ಇದ್ದಾರೆ.
ಅಲ್ಲ, ಪ್ರತ್ಯೇಕ ಧರ್ಮ ಅನ್ನೋರ್ನ ಸೇರ್ಸಲ್ಲ ನೀವು ಅಂದ್ರೆ.
ಅಲ್ಲ, ಅವ್ರು ಒಪ್ಕೊಂಡು ಬರ್ಬೋದು, ಸೇರ್ಸಲ್ಲ ಅಂತ ಒಪ್ಕೊಂಡ್ರೆ ಬರ್ಬೋದು ಅಷ್ಟೇನೆ. ಒಪ್ಕೊಂಡಿಲ್ಲ ಅಂದ್ರೆ ಅವ್ರ ಪಡೆಯವ್ರು ಇರ್ತಾರೆ, ಬರೋ ಪ್ರಶ್ನೆನೇ ಬರಲ್ಲ ಅಲ್ಲಿ.
ಆಯ್ತು ಸರ್, ಒಳ್ಳೆ.
ಈಗ ಆಲ್ಸ್ವಾಮಿ ಅವ್ರು ನೀವ್ ಹೇಳ್ಬೇಕು, ನೀವೇನು ಅಂತ.
ನೀವು ಹಿಂದೂಗಳೇ ಅಲ್ಲ.
ಸತೀಶಣ್ಣ ಏನೋ ಕೇಳ್ತಿದ್ರು.
ಇದು ಶಿವಸಂಕಲ್ಪ, ಇದು ರಾಷ್ಟ್ರ ಭಕ್ತರ ಬಳಗದ ಅಂಗಭಾಗನ?
ಇಲ್ಲ ಸರ್, ಖಂಡಿತ ಇಲ್ಲ. ಇಲ್ಲಿ ಈಶ್ವರಪ್ಪನವ್ರಿಗೆ ನಾವು ಯಾವುದೇ ರೀತಿ ಅವ್ರಿಗೆ ಅಧ್ಯಕ್ಷರು, ಗೌರವ ಅಧ್ಯಕ್ಷರು ಅಂತ ಏನು ಮಾಡಿಲ್ಲ ಸರ್ ಅವ್ರಿಗೆ. ಇದು ಸಪ್ರೇಟ್ ನಮ್ದು ವೀರಶೈವ ಲಿಂಗಾಯತ ಒಕ್ಕೂಟ ಬೇರೆ. ಅಲ್ಲ, ಕಾರ್ಯಕ್ರಮಕ್ಕೆ ಆಹ್ವಾನ ಅಂತ ಹೇಳಿದ್ರೆ ನಾವು ಕಳೆದ ಬಾರಿನೂ ಹೇಳಿದ್ವಿ, ಕಳೆದ ಬಾರಿನೂ ಹೇಳಿದ್ವಿ ನಾವು.
ಅಲ್ಲ, ಕಾರ್ಯಕ್ರಮಕ್ಕೆ ಯಾರಾದರೂ ಬರ್ಬೋದಲ್ಲ.
ಈಗ ವೀರಶೈವ ಲಿಂಗಾಯತ ಒಕ್ಕೂಟ ಒಕ್ಕೂಟ ಆದ್ಮೇಲೆ ಹಿಂದುತ್ವ ಅಂತ ಬರುತ್ತೆ.
ನಮ್ಮ ಡೇಟಿಗೆ ಯಾರ್ಯಾರು ಲಭ್ಯ ಇದೆ ಅವ್ರು ಕರೆದಿದ್ವಿ ಅಷ್ಟೇ.
ಇವತ್ತು ಇಡೀ ಹಿಂದುತ್ವ ಅಂತ ಹೇಳಿದ್ರೆ ರಾಜ್ಯದಲ್ಲಿ ಒಂದು ಹಿಂದೂ ಹುಲಿ ಅಥವಾ ಹಿಂದುತ್ವಕ್ಕೋಸ್ಕರ ಹೋರಾಟ ಮಾಡಿದ್ರೆ ನಾವು ಫಸ್ಟ್ ಯೋಚನೆ ಮಾಡಿದಾಗ ಈಶ್ವರಪ್ಪನವ್ರ ಹೆಸರೇ ಬಂದಿದ್ದು. ಆ ಯತ್ನಾಳ್ ಅವ್ರ ಹೆಸರು ಬಂತು, ಯತ್ನಾಳ್ ಅವ್ರು ನಮ್ಮಲ್ಲಿ ಇಲ್ಲ. ಹಂಗಾಗಿ ಇಲ್ಲಿ ಈಶ್ವರಪ್ಪನವ್ರು ಇರೋದ್ರಿಂದ ಈಶ್ವರಪ್ಪನವ್ರು ಲೋಕಲ್ ಕರೆದಿದೆ.
ರಾಷ್ಟ್ರ ಭಕ್ತರ ಬಳಗದ ಅಂಗ ಅಂತ ಅಂತ ಇದೆ ಅಂದ್ರೆ ಅವ್ರನ್ನ ಕರೆದಿಲ್ಲ ಅಂತ.
ಹಾ ಸರ್.
ಎಲ್ಲರನ್ನ ಕರೆದೀವಿ, ಡೇಟ್ ಡೇಟ್ಗಳು ಸಿಗ್ಬೇಕಲ್ಲ ಅವ್ರಿಗೆ.
ಸರ್ ಅಲ್ಲ, ಕರ್ದಿಲ್ಲ ಅನ್ನೋಕೆ ಇನ್ನು ತುಂಬಾ ಇದು ಆರಂಭ ಸರ್, ತುಂಬಾ ಕಾರ್ಯಕ್ರಮಗಳಿದಾವೆ. ಯಾಕೆ ಅಂತ ಹೇಳಿದ್ರೆ ನಮ್ಮ ಸಮಾಜ ತುಂಬಾ ದೊಡ್ಡದಿದೆ, ಎಲ್ಲರನ್ನು ಕರೆದ್ವಿ ಅಂತ ಹೇಳಿದ್ರೆ ವೇದಿಕೆ ತುಂಬಿಡುತ್ತೆ. ಆಮೇಲೆ
ಶಾಸಕರು ಈ
ಎಂ ಎಲ್ ಸಿ ಆದ.